ಜನಸಾಮಾನ್ಯರು ತಮ್ಮ ದಿನನಿತ್ಯದ ಜೀವನ ನಡೆಸೋದೇ ದುಸ್ತರವಾಗಿರುವಾಗ ಅಧಿಕಾರದಲ್ಲಿರುವ ರಾಜಕಾರಣಿಗಳು ಮಾತ್ರ ಹೇಗೆ ದಿನದಿಂದ ದಿನಕ್ಕೆ, ವರ್ಷದಿಂದ ವರ್ಷಕ್ಕೆ ತಮ್ಮ ಸಂಪತ್ತನ್ನ ದುಪ್ಪಟ್ಟು ಮೂರ್ಪಟ್ಟು ಹೆಚ್ಚು ಮಾಡ್ಕೊಳ್ತಾನೆ ಹೋಗಿದ್ದಾರೆ ಗೊತ್ತಾ? ನಮ್ಮ ದೇಶದ ಸಂಸದರು, ವಿವಿಧ ರಾಜ್ಯಗಳ ಸಿಎಂಗಳ ಸಂಪತ್ತು ಹೇಗೆ ಹೆಚ್ಚಾನೆ ಹೋಗ್ತಿದೆ ಅಂತ ನೀವು ಗಮನಿಸಿದ್ದೀರಾ? ಜನಸಾಮಾನ್ಯರ ಆದಾಯ ಹೆಚ್ಚದೆ ಖರ್ಚು ಮಾತ್ರ ಹೆಚ್ಚಾಗ್ತಾನೆ ಹೋಗ್ತಿರುವಾಗ ರಾಜಕಾರಣಿಗಳು ಮಾತ್ರ ಹೇಗೆ ಆರಾಮಾಗಿದ್ದಾರೆ ಅಂತ ಗಮನಿಸಿದ್ದೀರಾ? ಜನಸಾಮಾನ್ಯರಿಗೆ ಜೀವನವೇ ತುಟ್ಟಿಯಾಗಿ ಹೋಗಿದೆ. ದಿನನಿತ್ಯದ ಅಗತ್ಯವಾದ ಎಣ್ಣೆ, ಬೇಳೆ, ಧಾನ್ಯ, ತರಕಾರಿಗಳು ಕೈಗೆಟಕದ ಹಾಗಾಗಿದೆ. ತರಕಾರಿ ಬೆಲೆಯಂತೂ ಗಗನಕ್ಕೇರಿದೆ. ಇನ್ನು ಈ ಕಷ್ಟ ಕಾಲದಲ್ಲೂ ಮಕ್ಕಳ ಮದುವೆಯಂತಹ ಹೊಣೆ ನಿಭಾಯಿಸುವ ಅನಿವಾರ್ಯತೆ ಇದ್ದವರು ಕೈಲಿರುವ ಚಿನ್ನ ಅಡ ಇಟ್ಟು ಸಾಲ ಪಡೆಯೋಕ್ ನೋಡಿದ್ರೂ ಸಿಗ್ಬೇಕಿರುವಷ್ಟು ಸಾಲ ಸಿಗದಂತಾಗಿದೆ. ಇದಕ್ಕೆ ಕಾರಣ ವಾಣಿಜ್ಯಿಕ ಬ್ಯಾಂಕ್ಗಳಲ್ಲಿನ ಎನ್ಪಿಎ ಶೇ.62ರಷ್ಟಾಗಿರೋದು. ಆರ್ಥಿಕತೆ ಇಷ್ಟು ಹದಗೆಟ್ಟಿರುವ ಸ್ಥಿತಿಯಲ್ಲಿ ಜನಸಾಮಾನ್ಯರ ಬದುಕು ಹೈರಾಣಾಗಿದ್ರೆ ರಾಜಕೀಯ ನಾಯಕರು ಮಾತ್ರ ನಿರಾಳವಾಗಿದ್ದಾರೆ. ಅವರ ಸಂಪತ್ತು ಬೆಳೆಯುತ್ತಲೇ ಇದೆ. ದೇಶದಲ್ಲಿ ಶೇ.93ರಷ್ಟು ಸಂಸದರು ಕೋಟ್ಯಾಧಿಪತಿಗಳಾಗಿದ್ದಾರೆ. ಗುಂಟೂರು ಸಂಸದ ಟಿಡಿಪಿಯ ಡಾಕ್ಟರ್ ಚಂದ್ರಶೇಖರ್ ಪೆಮ್ಮಸಾನಿ 5,705 ಕೋಟಿ ರೂಪಾಯಿಯ ಸಂಪತ್ತನ್ನು ಹೊಂದಿದ್ದಾರೆ. ಚೆಬೊಲ್ಲಾ ಸಂಸದ ಬಿಜೆಪಿಯ ಕೊಂಡಾ ವಿಶ್ವೇಶ್ವರ ರೆಡ್ಡಿ 4,568 ಕೋಟಿ, ಕುರುಕ್ಷೇತ್ರ ಸಂಸದ ಬಿಜೆಪಿಯ ನವೀನ್ ಜಿಂದಾಲ್ 1,241 ಕೋಟಿ, ನೆಲ್ಲೋರ್ ಸಂಸದ ಟಿಡಿಪಿಯ ಪ್ರಭಾಕರ್ ರೆಡ್ಡಿ ವೇಮಿರೆಡ್ಡಿ 716 ಕೋಟಿ. ಅಸೋಸಿಯೇಷನ್ ಫಾರ್ ಡೆಮಾಕ್ರೆಟಿಕ್ ರಿಫಾರ್ಮ್ಸ್ ಅಂದ್ರೆ ಎಡಿಆರ್ 2024ರ ಕಡೆಯಲ್ಲಿ ನಡೆಸಿದ ಅಧ್ಯಯನವೊಂದು ಮತ್ತೊಂದು ಮಹತ್ವದ ಅಂಶದ ಮೇಲೆ ಬೆಳಕು ಚೆಲ್ಲಿದೆ. ಅದರ ವರದಿ ನಮ್ಮ ದೇಶದ 31 ಮುಖ್ಯಮಂತ್ರಿಗಳಲ್ಲಿ ಯಾರ್ಯಾರು ಎಷ್ಟು ಶ್ರೀಮಂತರು ಅನ್ನೋದನ್ನ ಹೇಳಿದೆ. 31 ಮುಖ್ಯಮಂತ್ರಿಗಳ ಸರಾಸರಿ ಸಂಪತ್ತು 52.59 ಕೋಟಿ ರೂಪಾಯಿ. ಸರಾಸರಿ ವೈಯಕ್ತಿಕ ಆದಾಯ 13,64,310 ರೂಪಾಯಿ. ಅಂದ್ರೆ ದೇಶದ ಸರಾಸರಿ ಆದಾಯಕ್ಕಿಂತ 7.3 ಪಟ್ಟು ಹೆಚ್ಚು. ಈ ಎಲ್ಲ 31 ಮುಖ್ಯಮಂತ್ರಿಗಳ ನಿವ್ವಳ ಸಂಪತ್ತು 1,630 ಕೋಟಿ. ಅತ್ಯಂತ ಶ್ರೀಮಂತ ಸಿಎಂಗಳು ಯಾರು ಅಂತ ನೋಡೋದಾದ್ರೆ ಆಂಧ್ರಪ್ರದೇಶದ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು 931 ಕೋಟಿ ರೂಪಾಯಿ ಆಸ್ತಿಯನ್ನ ಹೊಂದಿದ್ದು ಭಾರತದ 31 ಮುಖ್ಯಮಂತ್ರಿಗಳಲ್ಲಿ ಅತ್ಯಂತ ಶ್ರೀಮಂತರು ಅಂತ ವರದಿ ಹೇಳಿದೆ. ಅರುಣಾಚಲ ಪ್ರದೇಶದ ಸಿಎಂ ಪೆಮಾ ಖಂಡು 332 ಕೋಟಿ ರೂಪಾಯಿ ಆಸ್ತಿ ಹೊಂದಿದ್ದಾರೆ. ಕರ್ನಾಟಕದ ಸಿಎಂ ಸಿದ್ದರಾಮಯ್ಯ 51 ಕೋಟಿ ರೂಪಾಯಿ ಆಸ್ತಿ ಹೊಂದಿದ್ದಾರೆ. ಆಂಧ್ರ ಸಿಎಂ ಚಂದ್ರಬಾಬು ನಾಯ್ಡು 9 ವರ್ಷಗಳಲ್ಲಿ ಹೇಗೆ ಆರ್ಥಿಕವಾಗಿ ಬೆಳೆದಿದ್ದಾರೆ ಅಂತ ನೋಡೋದಾದ್ರೆ 2014ರಲ್ಲಿ 177 ಕೋಟಿ ರೂಪಾಯಿ ಆಸ್ತಿ ಹೊಂದಿದ್ರು. 2019ರಲ್ಲಿ 668 ಕೋಟಿ ಆಯಿತು. 2024ರಲ್ಲಿ ಅದು 931 ಕೋಟಿ ಮುಟ್ಟಿದೆ. ಅರುಣಾಚಲ ಪ್ರದೇಶ ಸಿಎಂ ಪೆಮಾ ಖಂಡು 13 ವರ್ಷಗಳಲ್ಲಿ ಬೆಳೆದ ರೀತಿಯನ್ನ ಗಮನಿಸಿದ್ರೆ 2011ರಲ್ಲಿ ಹೊಂದಿದ್ದ ಆಸ್ತಿ 12.25 ಕೋಟಿ, 2024ರಲ್ಲಿ ಅದು 332 ಕೋಟಿಗೆ ಏರಿದೆ. ಇವೆಲ್ಲವೂ ಆಯಾ ವರ್ಷಗಳಲ್ಲಿ ಈ ನಾಯಕರು ಚುನಾವಣಾ ಆಯೋಗಕ್ಕೆ ಸಲ್ಲಿಸಿರುವ ಅಫಿಡವಿಟ್ನಲ್ಲಿ ಘೋಷಿಸಿಕೊಂಡ ಆಸ್ತಿಯ ಅಂಕಿಅಂಶಗಳೇ ಆಗಿವೆ. ಮತ್ತೊಂದು ಕಡೆ ಬಡ ಮುಖ್ಯಮಂತ್ರಿಗಳು ಯಾರು ಅಂತ ನೋಡೋದಾದ್ರೆ ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಅವರು ಬರೀ 15 ಲಕ್ಷ ರೂಪಾಯಿ ಆಸ್ತಿ ಹೊಂದಿದ್ದು 2021ರ ಚುನಾವಣಾ ಅಫಿಡವಿಟ್ ಪ್ರಕಾರ ಅತಿ ಕಡಿಮೆ ಆಸ್ತಿ ಹೊಂದಿರುವ ಮುಖ್ಯಮಂತ್ರಿ ಆಗಿದ್ದಾರೆ. ಜಮ್ಮು ಕಾಶ್ಮೀರ ಸಿಎಂ ಉಮರ್ ಅಬ್ದುಲ್ಲಾ 55 ಲಕ್ಷ ರೂಪಾಯಿ ಆಸ್ತಿಯನ್ನ ಮಾತ್ರ ಹೊಂದಿದ್ದಾರೆ. ಕೇರಳದ ಸಿಎಂ ಪಿಣರಾಯಿ ವಿಜಯನ್ 1.18 ಕೋಟಿ ರೂಪಾಯಿ ಆಸ್ತಿ ಹೊಂದಿದ್ದಾರೆ. ಇನ್ನು ಕೆಲವು ಮುಖ್ಯಮಂತ್ರಿಗಳ ಮೇಲೆ ಸಾಲದ ಹೊರೆನೂ ಇದೆ. ಅಫಿಡವಿಟ್ನಲ್ಲಿ ಘೋಷಣೆ ಮಾಡಿಕೊಂಡಿರುವ ಪ್ರಕಾರ ಪೆಮಾ ಖಂಡು 180 ಕೋಟಿ ರೂಪಾಯಿ ಸಾಲ, ಸಿದ್ದರಾಮಯ್ಯ 23 ಕೋಟಿ ಸಾಲ, ಚಂದ್ರಬಾಬು ನಾಯ್ಡು 10 ಕೋಟಿ ರೂಪಾಯಿ ಸಾಲ ಹೊಂದಿದ್ದಾರೆ. ಈಶಾನ್ಯ ರಾಜ್ಯಗಳ ಸಿಎಂಗಳ ಸಂಪತ್ತನ್ನ ಗಮನಿಸೋದಾದ್ರೆ ಅರುಣಾಚಲ ಪ್ರದೇಶ ಪೆಮಾ ಖಂಡು ಅವರದ್ದು 332.56 ಕೋಟಿ, ನಾಗಾಲ್ಯಾಂಡ್ ನೆಫ್ಯೂ ರಿಯೋ ಅವರದ್ದು 46.95 ಕೋಟಿ ರೂಪಾಯಿ, ಅಸ್ಸಾಂ ಹಿಮಂತ್ ಬಿಸ್ವ ಶರ್ಮಾ 17.27 ಕೋಟಿ, ಮೇಘಾಲಯ ಕಾನರಾಡ್ ಸಂಗ್ಮಾ 14.06 ಕೋಟಿ, ತ್ರಿಪುರಾ ಮಾಣಿಕ್ ಸಹಾ 13.90 ಕೋಟಿ, ಮಿಜೋರಾಂ ಲಾಲ್ದುಹೋಮಾ 4.13 ಕೋಟಿ, ಮಣಿಪುರ ಎನ್ ಬೀರೇನ್ ಸಿಂಗ್ 1.47 ಕೋಟಿ ರೂಪಾಯಿ. ಬಡ ರಾಜ್ಯಗಳ ಸಿಎಂಗಳ ಆಸ್ತಿ ವಿವರ ಹೇಗಿದೆ? ಉತ್ತರ ಪ್ರದೇಶ ಆದಿತ್ಯನಾಥ್ ಅವರದ್ದು 1.54 ಕೋಟಿ ರೂಪಾಯಿ, ಮಧ್ಯಪ್ರದೇಶ ಮೋಹನ್ ಯಾದವ್ 42.04 ಕೋಟಿ, ಬಿಹಾರ ನಿತೀಶ್ ಕುಮಾರ್ 1.64 ಕೋಟಿ. ಇನ್ನು ದಕ್ಷಿಣ ಭಾರತದ ಸಿಎಂಗಳ ಆಸ್ತಿ ವಿವರ: ತಮಿಳುನಾಡು ಎಂಕೆ ಸ್ಟಾಲಿನ್ 8.88 ಕೋಟಿ ರೂಪಾಯಿ, ಕರ್ನಾಟಕ ಸಿದ್ದರಾಮಯ್ಯನವರು 51.93 ಕೋಟಿ ರೂಪಾಯಿ, ಕೇರಳ ಪಿಣರಾಯಿ ವಿಜಯನ್ 1.18 ಕೋಟಿ ರೂಪಾಯಿ, ಆಂಧ್ರಪ್ರದೇಶ ಚಂದ್ರಬಾಬು ನಾಯ್ಡು 931.83 ಕೋಟಿ ರೂಪಾಯಿ, ತೆಲಂಗಾಣ ರೇವಂತ್ ರೆಡ್ಡಿ 30.4 ಕೋಟಿ ರೂಪಾಯಿ, ಪುದುಚೇರಿ ಎನ್ ರಂಗಸ್ವಾಮಿ 38.39 ಕೋಟಿ ರೂಪಾಯಿ. ಪಶ್ಚಿಮ ರಾಜ್ಯಗಳ ಮುಖ್ಯಮಂತ್ರಿಗಳ ಆಸ್ತಿ ವಿವರ ಹೀಗಿದೆ. ಮಹಾರಾಷ್ಟ್ರದಲ್ಲಿ ದೇವೇಂದ್ರ ಫಡ್ನವೀಸ್ 13.27 ಕೋಟಿ ರೂಪಾಯಿ, ಗೋವಾ ಪ್ರಮೋದ್ ಸಾವಂತ್ 9.37 ಕೋಟಿ, ಗುಜರಾತ್ ಭೂಪೇಂದ್ರ ಪಟೇಲ್ 8.22 ಕೋಟಿ, ರಾಜಸ್ಥಾನ ಭರತ್ಲಾಲ್ ಶರ್ಮಾ 1.46 ಕೋಟಿ. ಪೂರ್ವ ರಾಜ್ಯಗಳ ಮುಖ್ಯಮಂತ್ರಿಗಳ ಸಂಪತ್ತು ಹೇಗಿದೆ ಅಂತ ನೋಡೋದಾದ್ರೆ ಪಶ್ಚಿಮ ಬಂಗಾಳದಲ್ಲಿ ಮಮತಾ ಬ್ಯಾನರ್ಜಿ 15 ಲಕ್ಷ, ಸಿಕ್ಕಿಂನಲ್ಲಿ ಪ್ರೇಮ್ ಸಿಂಗ್ ತಮಾಂಗ್ 6.69 ಕೋಟಿ, ಜಾರ್ಖಂಡ್ನಲ್ಲಿ ಹೇಮಂತ್ ಸೋರೆನ್ 25.33 ಕೋಟಿ, ಛತ್ತೀಸ್ಗಢದಲ್ಲಿ ವಿಷ್ಣುದೇವ್ ಸಾಯ 3.8 ಕೋಟಿ, ಒಡಿಶಾದಲ್ಲಿ ಮೋಹನ್ ಚರಣ್ ಮಾಂಝಿ 1.97 ಕೋಟಿ. ಇನ್ನು ಉತ್ತರ ರಾಜ್ಯಗಳ ಸಿಎಂಗಳ ಆಸ್ತಿ ನೋಡಿದ್ರೆ ಜಮ್ಮು ಮತ್ತು ಕಾಶ್ಮೀರ ಒಮರ್ ಅಬ್ದುಲ್ಲಾ 55 ಲಕ್ಷ, ಪಂಜಾಬ್ನಲ್ಲಿ ಭಗವಂತ್ ಮಾನ್ 1.97 ಕೋಟಿ, ಹರಿಯಾಣದಲ್ಲಿ ನಾಯಬ್ ಸಿಂಗ್ ಸೇನಿ 5.8 ಕೋಟಿ ರೂಪಾಯಿ, ಹಿಮಾಚಲ ಪ್ರದೇಶದಲ್ಲಿ ಸುಖವಿಂದರ್ ಸಿಂಗ್ ಸುಖು 7.81 ಕೋಟಿ ರೂಪಾಯಿ, ಉತ್ತರಾಖಂಡದಲ್ಲಿ ಪುಷ್ಕರ್ ಸಿಂಗ್ ಧಾಮಿ 4.54 ಕೋಟಿ, ದಿಲ್ಲಿಯಲ್ಲಿ ಅತಿಶಿ 1.41 ಕೋಟಿ ರೂಪಾಯಿ. 31 ಮುಖ್ಯಮಂತ್ರಿಗಳಲ್ಲಿ 50 ಕೋಟಿಗಿಂತ ಹೆಚ್ಚಿನ ಆಸ್ತಿಯನ್ನು ಹೊಂದಿರೋರು ಶೇ.10ರಷ್ಟು, ಅಂದರೆ 3 ಮುಖ್ಯಮಂತ್ರಿಗಳು. 11 ಕೋಟಿಯಿಂದ 50 ಕೋಟಿಯವರೆಗೆ ಆಸ್ತಿಯನ್ನು ಹೊಂದಿರೋರು ಶೇ.29ರಷ್ಟು, ಅಂದ್ರೆ 9 ಸಿಎಂಗಳು. 1ರಿಂದ 10 ಕೋಟಿಯಷ್ಟು ಆಸ್ತಿಯನ್ನ ಹೊಂದಿರೋರು ಶೇ.55ರಷ್ಟು, ಅಂದ್ರೆ 17 ಸಿಎಂಗಳು. 1 ಕೋಟಿಗಿಂತ ಕಡಿಮೆ ಆಸ್ತಿಯನ್ನ ಹೊಂದಿರೋರು ಶೇ.6ರಷ್ಟು, ಅಂದ್ರೆ 2 ಸಿಎಂಗಳು ಮಾತ್ರ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.